ವೀಕ್ಷಕರೇ, ನಾನು ನಿಮ್ಮ ಶಿವಾನಂದ್ ಬಿವಿ. ಇವತ್ತು ನಮಗಾದ ಒಂದು ಅನುಭವ ಐತ್ ನೋಡ್ರಿ, ಬಹಳ ಡೇಂಜರ್ ಅನುಭವ ಇವತ್ತು ನಾವು ನೋಡಿದೀವಿ. ಬಹಳ ಜನ ಹೇಳ್ತಿದ್ರ, ಬಟ್ ನಮ್ಮ ಚಾನಲ್ಗೆ ಕೂಡ ಸಂಪೂರ್ಣ ವಾರ್ತೆ ಚಾನಲ್ಗೆ ಬರ್ತಿತ್ತು, ಪ್ಲಾಸ್ಟಿಕ್ ಅಕ್ಕಿ ಬಂದಾವ ಮಾರ್ಕೆಟ್ ಅಲ್ಲಿ ಅದಾವ, ಬಹಳ ಒಳ್ಳೆ ಚೀಪ್ ಬೆಸ್ಟ್ ರೇಟ್ ಅಲ್ಲಿ ಸಿಗ್ತಾವ, ಒಳ್ಳೆ ಒಂದು ಫುಡ್ ಸಿಗ್ತದೆ ಅಂತ ಬಹಳ ಹೇಳ್ತಿದ್ರಿ. ಆ plastic rice ಇವತ್ ನಾ ಕಣ್ತುಂಬ ನೋಡಿದೆ ನೋಡ್ರಿ. ಇವತ್ತು ಗೊತ್ತಾಗಿದ್ದು ಈ plastic rice ತಿನ್ನೋದ್ರಿಂದ ಏನೇನ್ ಆಗ್ತಾವ ಅಂತ ಹೇಳಿ. ಸೊ ನಮ್ ನಮ್ ಆಲ್ಮೋಸ್ಟ್ ಡಾಕ್ಟರ್ ಕೂಡ ಹೇಳ್ತಿದ್ರು, ಕೆಲವೊಂದಿಷ್ಟು ನಾವು ಅವೇರ್ನೆಸ್ ನೋಡ್ತಾ ಇದ್ವಿ, ಕ್ಯಾನ್ಸರ್ ಯಾಕೆ ಬರುತ್ತೆ, ಏನ್ ಬರುತ್ತೆ ಅಂತ ಹೇಳಿ. ಇವತ್ತಿನ ಕಾಲಮಾನ ಒಳಗ ಯಾವ ಚಟಾನೂ ಇಲ್ಲ, ಗುಟ್ಕಾ ಇಲ್ಲ, ಆರ್ ಎಂ ಡಿ ಇಲ್ಲ, ಅಡಿಕೆ ಇಲ್ಲ, ಏನೂ ಇಲ್ಲ. ಆದ್ರೂ ಕೂಡ ಮನುಷ್ಯನ ಒಂದು ಫಿಫ್ಟಿ ಪರ್ಸೆಂಟ್ ಪೀಪಲ್ಗೆಲ್ಲ ಕ್ಯಾನ್ಸರ್ ಬರ್ತಾ ಐತಿ. ಕಾರಣ ಈ ಒಂದು ಪ್ಲಾಸ್ಟಿಕ್ ಉಪಯೋಗ. ಈ ಒಂದು ಪ್ಲಾಸ್ಟಿಕ್ ಇವತ್ತು ಒಂದು koppal ಜಿಲ್ಲೆಯಲ್ಲಿ ಆದಂತಹ ಒಂದು ಘಟನೆ ನಾನು ನಿಮ್ಮ ಹತ್ರ ಹೇಳ್ಕೊಂಡ್ ಬರ್ತೀನಿ. ಯಾಕಂದ್ರೆ ಆ koppal ಜಿಲ್ಲೆಯಲ್ಲಿ, koppal ಜಿಲ್ಲೆ ಅಂತ ಅಷ್ಟೇ ಅಲ್ಲ, ಆಲ್ಮೋಸ್ಟ್ ನನಗನ್ಸಿದ ಮಟ್ಟಿಗೆ ಆಲ್ ಓವರ್ Karnataka ಕೂಡ ಬಂದ್ರು ಬರ್ತಾ ಇರ್ಬೋದು. ಈ ಒಂದು plastic rice ration ಅಂಗಡಿಯಲ್ಲಿ ಸಪ್ಲೈ ಆಗ್ತಾ ಇದೆ. ration ಅಂಗಡಿಯಲ್ಲಿ ಎಷ್ಟು ಚಂದ ಬರ್ತದೆ ಗೊತ್ತಿಲ್ಲ ರೈಸ್ ಅದು. ನನ್ನ ಕನಕನವನ್ನೆಲ್ಲ ನಾನು ಏನ್ ಮಾಡಿದೀನಿ ಗೊತ್ತಾ, ನೆನೆ ಹಾಕಿ ಆಮೇಲೆ ಅದನ್ನ ಕುದಿಯಾಕಿಟ್ಟ ನೆಕ್ಸ್ಟ್ ಅನ್ನ ಆಗಿ ಅರಳುವರೆಗೂ ಕೂಡ ಅದನ್ನ ಚೆಕ್ ಮಾಡಿ ನೋಡಿದೀನಿ. ಬೇರೆ ರೈಸಿಗೆ ಜೊತೆಗೆ ಈ ಪ್ಲಾಸ್ಟಿಕ್ ರೈಸಿಗೆ ಏನ್ ಬೇರೆ ಬೇರೆ ಆಗುತ್ತೆ, ಅದು ಸೇಮ್ ಡಬ್ಬಿಯಲ್ಲಿ ಕೂಡ ಕುದಿಯಕ್ಕೆ ಹಾಕಿದ್ದೀನಿ, ಸೇಮ್ ಡಬ್ರಿಯಲ್ಲೇ ಎಲ್ಲವೂ ಕೂಡ ಚೆಕ್ ಮಾಡಿದ್ದೀನಿ ರಿಯಾಲಿಟಿಯನ್ನ. ಆ ರಿಯಾಲಿಟಿ ವಿಡಿಯೋವನ್ನು ನಿಮಗೆ ನಾನು ಆಮೇಲೆ ಅಪ್ಲೋಡ್ ಮಾಡ್ತೀನಿ, ಯಾವ ರೀತಿ ಇದೆ ನೋಡ್ರಿ. ration ಅಕ್ಕಿ ಬಡಬಗ್ಗರಿಗೆ ಹೆಲ್ಪ್ ಆಗ್ಲಿ ಅಂತೇಳಿ ಸರ್ಕಾರ ಈ ರೀತಿ ಮಾಡ್ತಾ ಇದೆ. ಇದನ್ನ ಸರ್ಕಾರನ ಆ ರೀತಿ ಮಾಡ್ತಾ ಇದನೋ ಅಥವಾ ಮುಖ್ಯ ದಲ್ಲಾಳಿಗಳು ಈ ರೀತಿ ಮಾಡ್ತಾ ಇದಾರೋ, ಯಾರು ಮಾಡ್ತಾ ಇದಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಬಡವರಿಗೆ ಒಂದು ವಿಷವನ್ನ ಹಾಕ್ತಾ ಇದ್ದಾರೆ ನೋಡ್ರಿ. plastic rice ನಿಮಗ ಅನುಭವ ಇರಬಹುದು, ನಿಮಗೂ ಕೂಡ ಈಗಾಗಲೇ ಬಂದಿರಬಹುದು, ಆದ್ರೆ ನಿಮಗೆ ಯಾವ ರೀತಿ ಅನುಭವ ಆಗಿದೆ ನಮಗೂ ಗೊತ್ತಿಲ್ಲ. ಆದ್ರೆ ಇವತ್ತು ನನಗೆ ಅನುಭವ ಆಗಿದೆ. ನಾನು ಕೂಡ ಇವತ್ತೊಂದು ರೈಸ್ ತರಿಸ್ಕೊಂಡಿದ್ದೆ, ಅದನ್ನ ಚೆಕ್ ಮಾಡ್ಲೇಬೇಕು ಅಂತ ಚೆಕ್ ಮಾಡಿದ್ದೀವಿ ಆಲ್ರೆಡಿ. ಅದರಲ್ಲಿ ಗೊತ್ತಾಗಿದ್ದು plastic rice ಐತಿ ಅಂತ ಹೇಳಿ. ವೀಕ್ಷಕರೇ, ದಯವಿಟ್ಟು, ಯಾಕಂದ್ರೆ ಸರ್ಕಾರ ಉಪಯೋಗ ಆಗ್ಲಿ ಅಂತ ಹೇಳಿ ಏನೇನೋ ಹೆಲ್ಪ್ ಮಾಡ್ತಾ ಇರ್ತದೆ, ಬಟ್ ಈ ರೀತಿ ಕಚಡ ಕೆಲಸವನ್ನ ಮಾಡೋದು ಬಿಡ್ಲಿ ಅನ್ನೋದೊಂದೇ ನಮ್ಮ ಒಂದು ಕಳಕಳಿ ಇರುತ್ತೆ. ಹೀಗಾಗಿ ದಯವಿಟ್ಟು ಒಂದು ರೈಸ್ ಅನ್ನ ನೀವು ಮಾಡ್ಬೇಕಾಗಿತ್ತಂದ್ರೆ, ನಾರ್ಮಲ್ ರೈಸ್ ಹೆಂಗಿರುತ್ತೆ ಗೊತ್ತಾ, ನಾವು ಕುದ್ದಾದ ಮೇಲೆ ಸ್ವಲ್ಪ ಬೆಂದಿದ್ರೆ ನಾವು ಅದನ್ನ ಏನ್ ಹೀಗೆ ಈ ಪುಡಿ ಪುಡಿ ಮಾಡುವಾಗ ಪೌಡರ್ ಆಗುತ್ತೆ. ಆದ್ರೆ ಅದೇ plastic rice ಮಿಜಿ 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 ಆಗ್ಬಿಡುತ್ತೆ, ಕೈ ಬಿಡುದೇ ಇಲ್ಲ, ಅದು ಅಂಟ್ಕೊಂಡ್ ಬಿಡ್ತಿರ್ತದೆ. ನಾ ಟೋಟಲಿ ಎಲ್ಲ ಟ್ರಯಲ್ ಮಾಡಿ ನೋಡಿದೀವಿ. ಯಾವ ರೀತಿ ಒಂದು ಹೊಲಸು ಕಚಡ ಕೆಲಸ ಮಾಡ್ತಾ ಇದಾರೆ ನೋಡ್ರಿ ಈ ಒಂದು ಭ್ರಷ್ಟ ಸರ್ಕಾರದಲ್ಲಿರ್ತಕ್ಕಂತಹ ಅಧಿಕಾರಿಗಳು. ಹೀಗಾಗಿ ದಯವಿಟ್ಟು ಎಚ್ಚರಿಕೆಯಿಂದ ಇರಿ. ನಿಮ್ಮ ಸ್ಥಳದಲ್ಲಿ ಇದೇ ರೀತಿ ಏನಾದರೂ ಸಿಕ್ಕರೆ, ನಾನೀಗ ಆಲ್ಮೋಸ್ಟ್ koppal ಸಂಬಂಧಪಟ್ಟಂತಹ ಅಧಿಕಾರಿಗಳು ನಾನು ಕೂಡ ಕಾಲ್ ಮಾಡಿ ಮಾತಾಡ್ಲಿಕ್ಕೆ ಪ್ರಯತ್ನವನ್ನು ಪಡ್ತೀನಿ. ಯಾಕೆ ಈ ರೀತಿ ಆಗ್ತಾ ಇದೆ, ನೀವು ಯಾವ ರೀತಿ ಎದಕ್ಕೆ ಇದನ್ನ ಕಳಪೆ ಕಳಪೆ ಗುಣಮಟ್ಟದ ಆಹಾರಗಳನ್ನು ಯಾಕೆ ನೀವು ಸರಬರಾಜು ಮಾಡ್ತಾ ಇದ್ದೀರಿ ಬಡ ಬಡವ ಬಡವ ಜನರ ನಾನು ಕೇಳ್ತೀನಿ, ಕೇಳಲೇಬೇಕು, ಇದು ನನ್ನ ಹಕ್ಕು. ಹೀಗಾಗಿ ನಿಮ್ಮ ಹಕ್ಕು ಕೂಡ ನಿಮ್ಮ ಹತ್ರ ಇರುತ್ತೆ. ಆ ಹಕ್ಕನ್ನ ನಿಮ್ಮ ಧೈರ್ಯದಿಂದ ಕೇಳಿ. ನಿಮಗೆ ಬಗ್ಗದೇ ಇದ್ದಾಗ ನಮಗ್ ಹೇಳ್ರಿ, ನಾವು ಬಗ್ಗಿಸ್ತೀವಿ. ಈ ರೀತಿ ಆಗ್ತಕ್ಕಂತಹ ಘಟನೆಗಳು ಮುಂದೆ ಆಗಬಾರದು ಅನ್ನೋದು ಒಂದೇ ನನ್ನ ಈ ಒಂದು ಕಳಕಳಿ. ಹೀಗಾಗಿ ದಯವಿಟ್ಟು ಮುಂದೆ ಒಂದು ವಿಡಿಯೋ ಬರ್ತದೆ, ಆ ರೈಸ್ ಹೇಗೆ ಹೆಂಗ ಬೆಂತು ಏನು ಏನು ಎಲ್ಲ ವಿಡಿಯೋನ ನಾನು ಮಾಡಿದ್ದೀನಿ ಆಲ್ರೆಡಿ. ಆ ವಿಡಿಯೋ ಆಫ್ಟರ್ ಈ ಲೈವ್ ಟೆಲಿಕಾಸ್ಟ್ ಆದ್ಮೇಲೆ ನಾನು ಅದನ್ನ ನಿಮಗೆ ಹೋಸ್ಟ್ ಮಾಡ್ತೇನೆ, ರಿಟರ್ನ್ ಅಪ್ಲೋಡ್ ಮಾಡ್ತೀನಿ. ನೋಡಿ, ದಯವಿಟ್ಟು ಪ್ರತಿ ವ್ಯಕ್ತಿಗಳನ್ನು ಶೇರ್ ಮಾಡ್ರಿ. ಜೊತೆಗೆ ಅವೇರ್ನೆಸ್ ಒಂದು ಮೂಡ್ಲಿ. plastic rice ಎಲ್ಲೆಲ್ಲಿ ಬರುತ್ತೆ, ಪ್ಲಾಸ್ಟಿಕ್ ಸಂಬಂಧಪಟ್ಟಂತ ವಸ್ತು ಎಲ್ಲಿ ಬರುತ್ತೆ, ಅವಾಗ ಆಟೋಮೆಟಿಕ್ ಧೈರ್ಯದಿಂದ ಕೇಳ್ರಿ, ಯಾಕೆಲ್ಲ ಇದನ್ನ ಸಪ್ಲೈ ಮಾಡ್ತಾ ಇದೀಯಾ ಅಂತ ಹೇಳಿ. ನಿಮಗೆ ಬಗ್ಗದೆ ಇದ್ರೆ ನಮ್ಮ ಸಂಪೂರ್ಣ ವಾರ್ತೆಗೆ ಕರೆ ಮಾಡಿ ತಿಳಿಸಿ, ನಾವು ಬಗ್ಗಿಸ್ತೀವಿ. ಯಾ ಹಂಡ್ರೆಡ್ ಪರ್ಸೆಂಟ್ಲಿ. ಯಾ ಧನ್ಯವಾದಗಳು. Thank you very much.